Rajakumara cinema release ಆದಾಗಿನಿಂದ ಒಂದಲ್ಲ ಒಂದು ದಾಖಲೆ ಮಾಡಿಕೊಂಡೇ ಬಂದಿದೆ. ಈಗಾಗಲೇ 50 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡುವ ಮೂಲಕ ಪುನೀತ್ ಕೆರಿಯರ್ನ ಬಿಗ್ಗೆಸ್ಟ್ ಹಿಟ್ ಸಿನಿಮಾ ಅನ್ನಿಸ್ಕೊಂಡಿದೆ. ಆರನೇ ವಾರದಲ್ಲಿ ಮುನ್ನುಗ್ತಿರೋ ರಾಜಕುಮಾರ ನೋಡಲು ಈಗಲೂ ಪ್ರೇಕ್ಷಕರು ಚಿತ್ರಮಂದಿರದತ್ತ ಕಿಕ್ಕಿರಿದು ಬರ್ತಾ ಇದ್ದು, ರಾಜಕುಮಾರನ ಟೋಟಲ್ ಕಲೆಕ್ಷನ್ 75 ಕೋಟಿ ತಲುಪುವ ಸಾಧ್ಯತೆ ಇದೆ. ಇದರ ನಡುವೆ ರಾಜಕುಮಾರನ ಹೆಸರಿಗೆ ಮತ್ತೊಂದು ದಾಖಲೆ ಸೇರ್ಪಡೆಯಾಗಿದೆ. ಅದೇನಂದ್ರೆ, ಬುಕ್ ಮೈ ಶೋನಲ್ಲಿ ಅತಿ ಹೆಚ್ಚು ವೋಟಿಂಗ್ ಪಡೆದ ಕನ್ನಡದ ಚಿತ್ರ ಎಂಬ ದಾಖಲೆಗೆ ಒಳಗಾಗಿದೆ. ಈ ಮುನ್ನ ಕಿರಿಕ್ ಪಾರ್ಟಿ ಚಿತ್ರ 43,000 ಚಿಲ್ಲರೆ ವೋಟ್ ಪಡೆದು ಮೊದಲ ಸ್ಥಾನದಲ್ಲಿತ್ತು. ಈಗ ರಾಜ್ಕುಮಾರ 45,000ಕ್ಕೂ ಹೆಚ್ಚು ವೋಟ್ ಪಡೆದು ಮುನ್ನುಗ್ತಿದ್ದಾನೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗಾನ್ ಮಾಡಿ.